Hi friends, welcome to my channel. ಇನ್ನೇನು ugadi ಹಬ್ಬ ಬರ್ತಾ ಇದೆ, ಇನ್ನೊಂದು 4-5 ದಿನ ಅಷ್ಟೇ ಇರೋದು ugadi ಹಬ್ಬಕ್ಕೆ. ugadi ಹಬ್ಬ ಅಂದ ತಕ್ಷಣವೇ ಎಲ್ಲರ ಮನೇಲೂ ಒಬ್ಬಟ್ಟು ಮತ್ತು obbatin saru ಕಾಮನ್ನಾಗಿ ಮಾಡ್ತೀವಿ. bele obattu ಸ್ವಲ್ಪ ಲಾಂಗ್ ಪ್ರೋಸೆಸ್ಸೇನೆ ಮಾಡೋದು, ಆದರೆ ಬೇಳೆ ಒಬ್ಬಟ್ಟಕ್ಕಿಂತ ಅಲ್ಟಿಮೇಟ್ ಸೌತ್ ಇಂಡಿಯನ್ ಸ್ವೀಟ್ ಬೇರೆ ಯಾವುದೂ ಇಲ್ಲ. ಕೆಲವು ಹಬ್ಬಗಳಿಗೆ ಒಬ್ಬಟ್ಟು ಕಂಪಲ್ಸರಿ ಮಾಡಲೇಬೇಕು. ಒಬ್ಬಟ್ಟು ಬಿಟ್ಟರೆ ಬೇರೆ ಯಾವ ಸ್ವೀಟ್ ಮಾಡಿದ್ರೂ ಅಷ್ಟು ಕಳೆ ಇರಲ್ಲ ಹಬ್ಬಕ್ಕೆ. ಸೊ ಬನ್ನಿ, ಇವತ್ತು ನಮ್ಮನೆಯಲ್ಲಿ ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ. ಒಂದು ಅರ್ಧ ಕೆ ಜಿಯಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ, ಅರ್ಧ ಕೆಜಿ ಬೆಲ್ಲ ಕುಟ್ಟಿ ಪುಡಿ ಮಾಡ್ಕೊಂಡಿರೋದು, ಮತ್ತು ತೆಂಗಿನ ತುರಿ ತುರ್ಕೊಂಡಿರೋದು ಫ್ರೆಶ್ ಆಗಿರೋದು ಒಂದು ಕಾಯಿ ಫುಲ್ಲೂ, ಮತ್ತು ಏಲಕ್ಕಿ ಒಂದು 4ರಿಂದ 5. ಮೊದಲಿಗೆ ತೊಗರಿಬೇಳೆನ ಚೆನ್ನಾಗಿ ತೊಳೆದು ಬೇಯಕ್ಕೆ ಇಟ್ಕೊಂಬಿಡೋಣ. ತೊಗರಿಬೇಳೆನ ಕುಕ್ಕರ್ನಲ್ಲಿ ಬೇಯಿಸಿದ್ರೆ ತುಂಬಾ ಸ್ಮ್ಯಾಶ್ ಆಗೋಗುತ್ತೆ. ಇದೊಂದು ಸ್ವಲ್ಪ ಬೆಂದರೆ ಸಾಕು. ಒಂದು 20 ನಿಮಿಷ ಓಪನ್ ಆಗೇ ಒಂದು ಪಾತ್ರೆಯಲ್ಲಿ ಒಂದು 20 ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕು. ಕೈಯಲ್ಲಿ ಪ್ರೆಸ್ ಮಾಡಿದ್ರೆ ಪುಡಿ ಪುಡಿ ಆಗಬೇಕು, ಅಷ್ಟು ಬೆಂದರೆ ಸಾಕು. ಈಗ ಬೇಳೆ ಮತ್ತು ಅದರದ್ದು ಕಟ್ಟನ್ನ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಬಸಿಬೇಕು. ಈಗ ಬೇಳೆ ಕೂಡ ರೆಡಿಯಾಗಿದೆ. ಇವಾಗ ನಾವು ತೆಂಗಿನಕಾಯಿ ಏನು ತುರ್ಕೊಂಡಿದ್ವಿ ಅದನ್ನು ಒಂದು ಸ್ವಲ್ಪ ಪುಡಿ ಮಾಡ್ಕೊಂಬಿಡೋಣ. ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಸ್ವಲ್ಪ ಪುಡಿ ಮಾಡ್ಕೊಬೇಕು. ಸ್ಟವ್ ಆನ್ ಮಾಡಿಕೊಂಡು ಬೆಂದಿದ್ದಂಥ ಬೇಳೆಗೆ ನಾವು ಬೆಲ್ಲ ಏನು ಪುಡಿ ಮಾಡ್ಕೊಂಡಿದ್ವಿ ಅದನ್ನು ಕೂಡ ಸೇರಿಸ್ಕೊಂಡು ಒಂದು ಮೀಡಿಯಮ್ ಫ್ಲೇಮ್ನಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊಬೇಕು, ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ. ಈಗ ಪುಡಿ ಮಾಡ್ಕೊಂಡಿದ್ದಂಥ ತೆಂಗಿನಕಾಯಿ ಕೂಡ ಸೇರಿಸ್ಕೊಂಡು ಒಂದು 2 ನಿಮಿಷ ಫುಲ್ ಎಲ್ಲ ಮಿಕ್ಸ್ ಆಗೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದನ್ನೇ ಜಾಸ್ತಿ ಏನು ಕುದಿಸೋದು ಬೇಕಾಗಿಲ್ಲ, ಒಂದು ಸ್ವಲ್ಪ ಹೊಂದ್ಕೊಂಡ್ರೆ ಸಾಕು, ಒಂದು 2 ನಿಮಿಷ. ನೋಡಿ, ಈಗ ರೆಡಿಯಾಗಿದೆ. ಇದನ್ನು ಒಂದು ಸ್ವಲ್ಪ ಆರಕ್ಕೆ ಬಿಟ್ಬಿಡೋಣ. ಸ್ಟವ್ ಆಫ್ ಮಾಡಿ ಆರದ ಮೇಲೆ ಇದನ್ನು ಮಿಕ್ಸಿಗೆ ಹಾಕಿ ಚೆನ್ನಾಗಿ ಸಾಫ್ಟ್ ಆಗೋ ಹಾಗೆ ಗ್ರೈಂಡ್ ಮಾಡ್ಕೊಬೇಕು. ಒಬ್ಬಟ್ಟಿನ ಹೂರ್ಣ ರೆಡಿಯಾಗಿರುತ್ತೆ. ಬೆಲ್ಲನೂ ಎಲ್ಲ ಚೆನ್ನಾಗಿ ಕರಗಿದೆ, ಈಗ ಕೂಲಾಗಿದೆ. ಇದನ್ನು ಮಿಕ್ಸಿ ಜಾರಲ್ಲಿ ಒಂದು 3ರಿಂದ 4 ಬ್ಯಾಚಸ್ನಲ್ಲಿ ನಾನು ಇದನ್ನು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಒಂದೇ ಸತಿಗೆ ಹಾಕೋಕ್ಕಾಗಲ್ಲ, ಜಾಸ್ತಿ ಕ್ವಾಂಟಿಟಿ ಇರೋದ್ರಿಂದ. ನೋಡಿ, ಎಷ್ಟು ಸಾಫ್ಟಾಗಿ ಒಬ್ಬಟ್ಟಿನ ಹೂರ್ಣ ರೆಡಿಯಾಗಿದೆ. ಆಡಿಸ್ಕೊಳ್ಳುವಾಗ ನಾನು ಅದ್ರ ಜೊತೆಗೆ ಸ್ವಲ್ಪ ಏಲಕ್ಕಿ ಕೂಡ ಹಾಕ್ಕೊಂಡಿದ್ದೀನಿ, ಘಮ್ಮಂತ ಅರೋಮಾ ಬರ್ತಾ ಇದೆ. ಯಾವುದೇ ಕಾರಣಕ್ಕೂ ನಾವು ಹೂರಣಕ್ಕೆ ನೀರು ಮಿಕ್ಸ್ ಮಾಡಲೇಬಾರ್ದು. ನೀರು ಒಂದು ಸ್ವಲ್ಪನೂ ಹಾಕದೆ ಗ್ರೈಂಡ್ ಮಾಡ್ಕೊಬೇಕು, ಈ ಥರ ಸಾಫ್ಟ್ ಆಗೋ ಹಾಗೆ. ಈಗ ಕನಕ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು 1/4 ಕೆ ಜಿಯಷ್ಟು ಮೈದಾ ಹಿಟ್ಟಿಗೆ ಒಂದು 2ರಿಂದ 3 ಸ್ಪೂನು ಎಣ್ಣೆ ಹಾಕಿ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಬೇಕು. ಇದು ಚಪಾತಿ ಹಿಟ್ಟಷ್ಟು ಗಟ್ಟಿ ಇರಬಾರ್ದು, ಒಂದು ಸ್ವಲ್ಪ ಅದಕ್ಕಿಂತ ಒಂದು ಸ್ವಲ್ಪ ತೆಳ್ಳಗಿದ್ರೇ ಚೆನ್ನಾಗಿರೋದು. ಈ ಥರ ಕನ್ಸಿಸ್ಟೆನ್ಸಿಗೆ ಬರಬೇಕು ಮೈದಾ ಹಿಟ್ಟು. ನೋಡಿ, ಇದಕ್ಕೆ ಒಂದು 5ರಿಂದ 6 ಸ್ಪೂನಷ್ಟು ಎಣ್ಣೆ ಹಾಕಿ ಒಂದು 15 ನಿಮಿಷ ಚೆನ್ನಾಗಿ ನೆನೆಯೋಕ್ಕೆ ಬಿಟ್ಬಿಡಬೇಕು. ಅದಾದ ನಂತರ ಒಬ್ಬಟ್ಟು ತಟ್ಟಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ 15 ನಿಮಿಷ ಆಗಿದೆ, ನೆಂದಿದೆ. ಈಗ ಒಂದು ಫ್ರೆಶ್ ಆಗಿರುವಂಥ ಬಾಳೆ ಎಲೆನ ಕ್ಲೀನ್ ಮಾಡಿಕೊಂಡು 2ರಿಂದ 3 ಸ್ಪೂನ್ ಎಣ್ಣೆ ಹಾಕಿ ಅದನ್ನು ಎಣ್ಣೆನ ಸವರಿ ಬಾಳೆ ಎಲೆ ಮೇಲೆ ಈಗ ಒಬ್ಬಟ್ಟು ತಟ್ಕೊತಾ ಇದ್ದೀನಿ. ಒಂದು 2 ಸ್ಪೂನಷ್ಟು ಮೈದಾ ಹಿಟ್ಟು ಏನು ಕಲಿಸ್ಕೊಂಡಿದ್ವಿ ಅದನ್ನು ಬಾಳೆ ಎಲೆ ಮೇಲೆ ಹಾಕಿ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಮೈದಾ ಹಿಟ್ಟು ಒಬ್ಬಟ್ಟಿಗೆ ಆದಷ್ಟು ಕಮ್ಮಿ ಇರಬೇಕು ಮತ್ತು ಹೂರಣ ಜಾಸ್ತಿ ಇರಬೇಕು. ಆವಾಗಲೇ ಒಬ್ಬಟ್ಟು ತುಂಬ ರುಚಿಯಾಗಿ ಚೆನ್ನಾಗಿ ಬರುತ್ತೆ. ಒಂದು ಉಂಡೆ ಹೂರ್ಣನ ತೊಗೊಂಡು ಮಧ್ಯದಲ್ಲಿ ಈ ಥರ ಇಟ್ಟು ಅದನ್ನು ಕನಕನ ಕಂಪ್ಲೀಟಾಗಿ ಎಲ್ಲ ಕಡೆಯೂ ನೀಟಾಗಿ ಕವರ್ ಮಾಡಿ ನಿಧಾನಕ್ಕೆ ಇದನ್ನು ತಟ್ಕೊಬೇಕು, ಸ್ವಲ್ಪ ತೆಳ್ಳಗೆ. ಬಾಳೆ ಎಲೆಗೆ ನಾವು ಮೊದಲೇ ಎಣ್ಣೆ ಹಾಕಿ ಸ್ಪ್ರೆಡ್ ಮಾಡಿರೋದ್ರಿಂದ ನಾವು ಒಲೆ ಮೇಲೆ ಹಾಕಿದಾಗ ಇದು ಅಂಟ್ಕೊಳ್ಳೋದಿಲ್ಲ. ಬಾಳೆ ಎಲೆನ ನೀಟಾಗಿ ತೆಕ್ಕೊಬೋದು. ತುಂಬ ತೆಳ್ಳೇನೂ ಮಾಡ್ಕೊಬಾರ್ದು, ತುಂಬ ದಪ್ಪ ಕೂಡ ಮಾಡಬಾರ್ದು, ತುಂಬ ತೆಳ್ಳಗೂ ಮಾಡೋಕ್ಕಾಗೋದಿಲ್ಲ, ಮೀಡಿಯಮ್ ಆಗಿರಬೇಕು. ಆವಾಗ obbattu ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೋಡಿ, ಇಷ್ಟು ದೊಡ್ಡದಾಗಿದೆ obbattu. ಸ್ಟವ್ ಆನ್ ಮಾಡಿ ಹೆಂಚನ್ನ ಸ್ವಲ್ಪ ಬಿಸಿ ಮಾಡಿಕೊಂಡು ಒಬ್ಬಟ್ಟನ್ನ ನಿಧಾನವಾಗಿ ಸ್ಟವ್ ಮೇಲೆ ಹಾಕಿ ಎರಡೂ ಸೈಡು ಮೀಡಿಯಮ್ ಫ್ಲೇಮ್ನಲ್ಲಿ ಸ್ವಲ್ಪ ತುಪ್ಪ ಅಥವಾ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಿ ಇದನ್ನು ಬೇಯಿಸ್ಕೊಂಡ್ರೆ ಬಿಸಿ ಬಿಸಿ obbattu ರೆಡಿಯಾಗಿರುತ್ತೆ. ಕೆಲವರು ಒಬ್ಬಟ್ಟಿನ ಕನಕಾಗೆ ಗೋಧಿ ಹಿಟ್ಟು ಮಿಕ್ಸ್ ಮಾಡ್ತಾರೆ, ಅರ್ಶಿನ ಮಿಕ್ಸ್ ಮಾಡ್ತಾರೆ. ಬಟ್ ನಮಗೇನು ಅದಷ್ಟು ಇಷ್ಟ ಆಗೋದಿಲ್ಲ. ನಾವು ಮೊದಲಿಂದನೂ ನಮ್ಮ ಅಜ್ಜಿ ತಾತನ ಕಾಲದಿಂದನೂ ಹೀಗೇ ನಾವು obbattu ಮಾಡೋದು. ಅದಕ್ಕೆ ಗೋಧಿ ಹಿಟ್ಟು ಏನೂ ಮಿಕ್ಸ್ ಮಾಡೋದಿಲ್ಲ. ಬರೀ ಮೈದಾ ಹಿಟ್ಟಲ್ಲೇ ಕನಕ ಮಾಡಿದ್ರೇ ಬೇಳೆ obbattu ತುಂಬ ಚೆನ್ನಾಗಿ ರುಚಿಯಾಗಿ ಬರುತ್ತೆ. ಒಂದು 2 ನಿಮಿಷ ಸಾಕು obbattu ಬೇಯೋಕ್ಕೆ. ಎರಡೂ ಕಡೆ ಮೀಡಿಯಮ್ ಫ್ಲೇಮ್ನಲ್ಲಿ ಈಕ್ವಲ್ ಆಗಿ ಬೇಯಿಸಿದ್ರೆ ಬಿಸಿ ಬಿಸಿ ಬೇಳೆ obbattu ನೋಡಿ ರೆಡಿಯಾಗಿದೆ. ಬೇಳೆ obbattu ಬಿಸಿಯಾಗಿದ್ದಾಗಲೇ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಸುಮಾರು ಒಂದು 20ರಷ್ಟು obbattu ಆಗಿತ್ತು ಅರ್ಧ kg ಬೇಳೆಗೆ. ಈಗ ಮೊದಲೇ ನಾವು ಬೇಳೆನ ಬಸ್ತು ಕಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದರಲ್ಲಿ ಬೇಳೆ ಇದ್ರಲ್ಲಿ ಸಾರು ಮಾಡಿಬಿಡೋಣ. ಅದರಲ್ಲಿ ಒಬ್ಬಟ್ಟಿನ ಸಾರು ಮಾಡೋಕ್ಕೆ ಮಸಾಲ ರುಬ್ಕೊಳ್ಳೋಕ್ಕೆ 1.5 ಸ್ಪೂನಷ್ಟು ಸಾಂಬಾರು ಪೌಡರು, ಅಂದರೆ ಸಾರಿನ ಪುಡಿ, ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ, ಒಂದು ಈರುಳ್ಳಿ ಮತ್ತು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಇದಿಷ್ಟು ಮಸಾಲ ಮಾಡ್ಕೊಳ್ಳೋಕೆ ಬೇಕಾಗುತ್ತೆ. ಒಂದು ಪಾತ್ರೆಗೆ ಒಂದು 2 ಸ್ಪೂನಷ್ಟು ಎಣ್ಣೆ ಬಿಸಿ ಮಾಡಿಕೊಂಡು ಮೊದಲಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು. ಈ ಒಬ್ಬಟ್ಟಿನ ಸಾರು ಎಷ್ಟು ರುಚಿಯಾಗಿರುತ್ತೆ ಅಂದರೆ ಅವತ್ತಿನ ದಿವಸ ಕೂಡ ಚೆನ್ನಾಗಿರುತ್ತೆ, ಮತ್ತು ಮಾರನೇ ದಿನಕ್ಕೆ 2-3 ದಿನ ಆದರೂ ಕೆಡೋದಿಲ್ಲ. ಕುದಿಸ್ತಾ ಇದ್ದರೆ ಅದಿನ್ನೂ ರುಚಿ ಹೆಚ್ಚುತ್ತಾ ಹೋಗುತ್ತೆ. ಒಗ್ಗರಣೆ ಆದಮೇಲೆ ಈಗ ಹುಣಸೆಹಣ್ಣು ರಸ ಸೇರಿಸ್ಕೊತಾ ಇದ್ದೀನಿ. ಹುಣಸೆಹಣ್ಣು ರಸಕ್ಕೆ 1.5 ಸ್ಪೂನು ಖಾರದ ಪುಡಿ ಏನು ಇಟ್ಕೊಂಡಿದ್ವಿ, ಸಾರಿನ ಖಾರದ ಪುಡಿ, ಅದನ್ನು ಕೂಡ ಸೇರಿಸ್ಕೊಂಡು ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಖಾರ ಎಲ್ಲ ಚೆನ್ನಾಗಿ ಬೇಯೋ ಹಾಗೆ ಕುದಿಸ್ಕೊಬೇಕು. ಇದರೊಟ್ಟಿಗೆ ಈಗ ನಾವು ಬೇಳೆ ಕಟ್ಟು ಏನು ಬಸ್ತು ಇಟ್ಕೊಂಡಿದ್ವಿ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದು ಒಂದು 2 ಕುದಿ ಬರಬೇಕು, ಚೆನ್ನಾಗಿ ಕುದೀಲಿ. ಇದು ಕುದಿಯೋಷ್ಟೊತ್ತಿಗೆ ನಾವು ಒಂದು ಸ್ವಲ್ಪ ಮಸಾಲ ರೆಡಿ ಮಾಡ್ಕೊಂಬಿಡೋಣ. ಒಂದು ಮಿಕ್ಸಿ ಜಾರಿಗೆ ಒಂದು ಈರುಳ್ಳಿ ಏನು ಇಟ್ಕೊಂಡಿದ್ವಿ, ಇದು ಸುಟ್ಟಿದ್ದೀನಿ, ಚೆನ್ನಾಗಿ ಸುಟ್ಟಿ ಪೀಸ್ ಮಾಡ್ಕೊಂಡಿರೋದು. ಸ್ಟವ್ ಮೇಲೆ ಜಸ್ಟ್ ಇಟ್ಟು ಚೆನ್ನಾಗಿ ಸುಟ್ಟಿದ್ರೆ ಸಾಕು. ಸುಟ್ಟಿರುಳ್ಳಿ ಹಾಕೋದ್ರಿಂದ ಒಬ್ಬಟ್ಟಿನ ಸಾರು ಸಖತ್ತು ಒಳ್ಳೆ ಟೇಸ್ಟ್ ಕೊಡುತ್ತೆ. ಮತ್ತು ಅರ್ಧ ಹೋಳು ತೆಂಗಿನಕಾಯಿ ಏನು ಇಟ್ಕೊಂಡಿದ್ವಿ ಅದನ್ನು ತುರಿದು ಕೂಡ ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಜೀರಿಗೆ ಮತ್ತು ಒಂದು ಸ್ವಲ್ಪ ಫ್ರೆಶ್ ಆಗಿರುವಂಥ ಕೊತ್ತಂಬರಿ ಸೊಪ್ಪು, ಇದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣ, ಇಷ್ಟನ್ನು ಸೇರಿಸ್ಕೊಂಡು ನುಣ್ಣಗಾಗೋ ಹಾಗೆ ರುಬ್ಕೊಳ್ಳೋಣ. ಮತ್ತು ಇನ್ನೊಂದು ಮೇಯ್ನ್ ಇಂಗ್ರೀಡಿಯೆಂಟು ಈ ಒಬ್ಬಟ್ಟಿನ ಸಾರಿಗೆ ಟೇಸ್ಟ್ನ ತುಂಬ ಎನ್ಹ್ಯಾನ್ಸ್ ಮಾಡೋದು ಏನು ಅಂದರೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹೂರ್ಣನ ಸೇರಿಸ್ಬೇಕು. ಹೂರ್ಣನ ಹಾಕಿ ಚೆನ್ನಾಗಿ ರುಬ್ಕೊಂಡು ಈಗ ಈ ಮಸಾಲಾನ ಕುದೀತಾ ಇರುವಂಥ ಬೇಳೆ ಮತ್ತು ಖಾರದ ಪುಡಿ ಕಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ಹೂರ್ಣ ಹಾಕಿದ್ರೇ ಅದು ಒಬ್ಬಟ್ಟಿನ ಸಾರು ಅಂತ ಅನ್ನಿಸ್ಕೊಳ್ಳೋದು. ಮತ್ತು ಒಬ್ಬಟ್ಟಿನ ಸಾರಿಗೆ ಒಳ್ಳೆ ಥಿಕ್ನೆಸ್ ಕೂಡ ಕೊಡುತ್ತೆ. ನೋಡಿ, ಕಲರ್ ಕೂಡ ಚೆನ್ನಾಗಿದೆ, ಗಮ್ಮಂತ ಅರೋಮಾ ಬರ್ತಾ ಇದೆ. ಒಬ್ಬಟ್ಟಿನ ಸಾರು ರೆಡಿ ಆಗ್ತಾ ಇದೆ. ಇದಕ್ಕೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೋಬೇಕು. ತುಂಬ ತೆಳ್ಳೇನೂ ಮಾಡ್ಕೋಬಾರ್ದು. ಇದನ್ನು ಒಂದು 2 ನಿಮಿಷ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಕುದೀತಾ ಇದೆ ನೋಡಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಇನ್ನೂ ಒಂದು 2 ನಿಮಿಷ ಕುದ್ರೆ ರುಚಿಯಾಗಿರುವಂಥ ಒಬ್ಬಟ್ಟಿನ ಸಾರು ರೆಡಿಯಾಗಿರುತ್ತೆ.
ಈಗ obbatin saru ರೆಡಿಯಾಗಿದೆ. Obbatin saru ಒಂದು ಸ್ವಲ್ಪ ಖಾರ ಖಾರ, ಹುಳಿ ಮತ್ತು ಸ್ವೀಟ್ ಸ್ವೀಟಾಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಳೇದಾದಷ್ಟು ಇನ್ನೂ ರುಚಿ ಹೆಚ್ಚತ್ತೆ. ಈಗ ಒಳ್ಳೆ obbatin saru ಮತ್ತು bele obbattu ರೆಡಿಯಾಗಿದೆ. ಎಲ್ಲರಿಗೂ ugadi ಹಬ್ಬದ ಹಾರ್ದಿಕ ಶುಭಾಶಯಗಳು ಇನ್ ಅಡ್ವಾನ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Happy Ugadi once again and thank you so much for watching.